ನಮಸ್ಕಾರ ಸ್ನೇಹಿತರೆ, ಸೊ ಡೇ ಟೂಗೆ ಸ್ವಾಗತ. ಸೊ ನಾವು ಇವಾಗ ತಾನೇ ಎದ್ದು ಸ್ವಲ್ಪ ರೆಡಿ ಆದ್ವಿ, ಸ್ನಾನ ಏನು ಮಾಡ್ಕೊಂಡಿಲ್ಲ. ಸೊ ಸಮಯ ಬಂದು ಇವಾಗ ಏಳು ಮುಕ್ಕಾಲಾಗ್ತಾ ಇದೆ. ಬಾಯ್ಸ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ, ಗಾಡಿಗಳೆಲ್ಲ ರೆಡಿ ಆಗ್ತಾ ಇದೆ. ಸೊ ಇವತ್ತಿನ ಕಾರ್ಯಕ್ರಮ ಏನಂತಂದರೆ ನಾವು ಪಟ್ಲ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವನ್ ಇನ್ಕ್ಲೂಡಿಂಗ್ ಈ ಟೈಗರ್ ಕೂಡ ಹತ್ತುತ್ತಾ ಇದೆ ಇವತ್ತು. So one of the beautiful spot. ನಿನ್ನೆ ಸಕಲೇಶ್ಪುರ ಮಾತ್ರ ಸಖತ್ ಫ್ರೀಸಿಂಗ್ ಕೋಲ್ಡ್ ಆಗಿತ್ತು. ಸೊ ಪಟ್ಲ ಬೆಟ್ಟ ಫಾಗ್ ಇರುತ್ತೆ ಇಲ್ಲೋ ಗೊತ್ತಿಲ್ಲ, ಇರದ್ರೆ ಒಳ್ಳೆಯದು, ಬಟ್ ಇರೋದು ಡೌಟು. ಯಾಕೆಂದರೆ ಇಲ್ಲೆಲ್ಲ ನೋಡೋದಕ್ಕೆ ತುಂಬ ಕ್ಲಿಯರ್ ಸ್ಕೈ ಇದ್ದಂಗಿದೆ. ಸೊ ಇನ್ನೇನು ತಡ ಸ್ನೇಹಿತರೆ, ಬನ್ನಿ ಪಟ್ಲ ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದು. Yes, hi, good morning. So ರೆಡಿನಾ ಮೇಡಮ್? ಪಟ್ಲ ಬೆಟ್ಟ ರಾಕ್ ಹತ್ತಿಸ್ತಾ ಇರೋದೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಓಕೆ, ಸೊ ಅವರು ಫುಲ್ ರೆಡಿ ಆಗಿದ್ದಾರೆ, ತುಂಬ ಜೋಶಿದೆ ಎಲ್ಲರಲ್ಲೂ. ಸೊ ಬನ್ನಿ, ನನ್ನ ಲುಕ್ಸ್ ಬಗ್ಗೆ ಏನೂ ಮಾತಾಡೋಕೆ ಹೋಗ್ಬಿಡಿ, ಯಾಕೆಂದರೆ ಸ್ನಾನ ಮಾಡಿಲ್ಲ, ಈಗ ತಾನೇ ಎದ್ದು ಬಟ್ಟೆ ಹಾಕೊಂಬರ್ತಾ ಇರೋದು. ಸರ್, ಏನು ಸಮಾಚಾರ ಇವತ್ತು?
ಏನಿಲ್ಲ, ಚಟಪಟ ಚಟಪಟ.
ಅಷ್ಟೇ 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 ಅಷ್ಟೇ. ಸೊ ಎರಡನೇ ದಿನದ ಲೈನಪ್ ನೋಡ್ಬೋದು, ಗಾಡಿಗಳೆಲ್ಲ ರೆಡಿಯಾಗಿದೆ. ಸೊ ಹಾಗೂ ಇನ್ನೇನು ಕೆಲವೇ ಹೊತ್ತರಲ್ಲಿ ಪಟ್ಲ ಬೆಟ್ಟ ಹತ್ತಲಿದೆ ಇದಿಷ್ಟು ಗಾಡಿ. ಮುಗಿತಾ ಪಟ್ಲ ಬೆಟ್ಟ ಅಲ್ಲಿ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗೆ. ಆಮೇಲೆ ಇನ್ನೊಂದೇನಂತಂದರೆ ನಿನ್ನೆ ಭಾಳ ಮಳೆ ಬಂದಿದೆ. ಸೊ ಟೆರೇನ್ ಸಿಕ್ಕಾಪಟ್ಟೆ ಸ್ಲಿಪ್ಪರಿನೂ ಇರೋ ಚಾನ್ಸಸ್ ಇದೆ. ನೋಡೋಣ ಏನಾಗುತ್ತೆ. ಸೊ ಇಲ್ಲೇನು ಕಾಣಿಸ್ತಿದೆ ಜೀಪ್ಗಳೆಲ್ಲ ಇದೆ ಅಂತಂದರೆ ಬಿಡ್ತಾ ಇದ್ದಾರೆ. ಹತ್ತನ ಬನ್ನಿ ಇವಾಗ ಇಲ್ಲಿಂದ. ವಾರೇ ವಾ, ನಮ್ಮ ಪಟ್ಲ ಫುಲ್ಲು ಕಲ್ ಮೇಲೆ ಕಲ್ಲಾಗಿದೆ. ಸೊ ಎಲ್ಲರೂ ಬಂದಿದ್ದಾರೆ, ಏನಂತ ನೋಡೋಣ ಈಗ ಟೆರೇನ್ ನೋಡಿ. ಏ ಮಹಾಪ್ರಭುಗಳೇ, ಏನಿಲ್ಲಿ
ಎಲ್ಲ ನಿಮ್ಮ ಆಶೀರ್ವಾದ ಅಣ್ಣ.
ಫಸ್ಟ್ ಗೇರ್ ಹೊಡೋಣ, ಹೊಡಿ ಹೊಡಿ ಇಷ್ಟೇ. ಸೊ ಇವಾಗ ಇದು ಮೇನ್ ಟೆರೇನ್ ಇಲ್ಲಿ ಹತ್ಸೋದು. ಇವಾಗ ಇವಾಗ ಇರೋದು ಮಜಾ ನೋಡೋಣ. ಹಾಂ ಬರ್ತಿದ್ದಾರೆ, ಹೋಗ್ಬಿಡ ಹಂಗೆ.
ಸೂಪರು. ಸೊ ನಮ್ಮ ಲೀಡ್ ಅಕ್ಷಯ್ನ ಇವಾಗ ಕಳಿಸ್ತಾ ಇದೀವಿ. ಅಕ್ಷಯ್ಗೆ ಅಷ್ಟೇ. ಏನಂತೀರಾ? ಲೆಫ್ಟಿಗೆ ಬರೋ, ಲೆಫ್ಟಿಗೆ. ಹಾಂ, ಹೋಗ, ಆರಾಮಾಗಿ ಹೋಗ. ಅಷ್ಟೇ ಅಷ್ಟೇ ಅಷ್ಟೇ, ಹೋಗ್ಲಿ ಹೋಗ್ಲಿ, ಥ್ರೋಟಲ್ ಬಿಡ್ಬೇಡಿ, ಹೋಗ್ಲಿ ಹೋಗ್ಲಿ. ಲವ್ಲಿ ಮಗ, ಅದೇ ಥರ ಅವ್ರಿಗೆ ಹೆಲ್ಪ್ ಮಾಡು ಸುಷ್ಮಂಗೆ. ತಡಿ ತಡಿ, ಇವ್ರು ಬರಲಿ, ಸೈಡಿಗೆ ಹೋಗು. ಸೂಪರ್. ಕ್ಲಚ್ ಬಿಡಬೇಕು, ಕ್ಲಚ್ ಬಿಡಿ, ಫುಲ್ ಥ್ರೋಟಲ್ಲು. ಏ lovely. Sushma Sushma, come on come on, full throttle. ಏ ಬ್ರಾವೋ ಬ್ರಾವೋ. ನಮ್ಮ Yash, K G F Yash ಅವರು ಬರ್ತಾ ಇದ್ದಾರೆ. ಸಾಕತ್ತಾಗಿ ಓಡಿಸ್ತಾ ಇದ್ದಾರೆ ಗಾಡಿ. ಅಲ್ಲೇ ಡಿಂಗ್ರಿ ಬಿಲ್ಲಿ sexy. Okay, so Triumph speed ಬಂದಿದೆ, ಹೇಗೆ ಬರ್ತಾರೆ ನೋಡೋಣ. ಇದು ಯಾಕೋ ಪಕ್ಕ ಬೀಳಂಗೆ ಕಾಣ್ತದೆ ಗಾಡಿ ನನಗೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಶೂರೆನ್ಸ್ ಕೊಡ್ತೀನಿ. ಇನ್ನೊಂದು ಎಕ್ಸಲೇಟರ್ ಕೊಟ್ಟು ಮುಂದಕ್ಕೆ ಬಂದರೆ ಅಷ್ಟೇ. ಓ ಪಚ್ಚೆ, rock star rock star rock star rock star. ಏನು ಹೇಳಿ ಏನು ಹೇಳಿ ಏನು ಹೇಳಿ ಇವ್ರಿಗೆಲ್ಲ ಏನು ಹೇಳೋದು ಹೇಳಿ. ಹಾಂ, ಥ್ರಾಟಲ್ ಬಿಡಬೇಡಿ ಬ್ರೋ. ಬ್ರೋ ಗಾಡಿ ಹಿಂದಕ್ಕೆ ಹೋಗ್ತಿದೆ ಅಂದರೆ ಕೇಳಿಸ್ಕೊಳಕ್ಕೆ ರೆಡಿ ಇಲ್ಲ, ಇನ್ನೇನು ಹೇಳೋಣ ಹೋಗು. Bro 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 listen bro, ಗಾಡಿ ಹಿಂದಕ್ಕೆ ಹೋಗ್ತಾ ಇದೆ ಅಂದರೆ ಕ್ಲಚ್ ಬಿಟ್ಬಿಡಿ. That is a brake, or else will go very badly. ಬನ್ನಿ, ಫುಲ್ ಥ್ರಾಟಲ್ ಬನ್ನಿ ಅಷ್ಟೇ. ಕ್ಲಚ್ ಬಿಡಿ, ಕ್ಲಚ್ ಬಿಡಿ. Super super super. ರಚ್ಚಿಗೆದ್ದ ಶೂರಗಳ ಥರ ಎಲ್ಲ ಫುಲ್ ರಚ್ಚಿಗೆದ್ದು ಬರ್ತಾ ಇದ್ದಾರೆ. ಓ ಏನು ಗುರು, ಬಾಯ್ಸ್ ಎಲ್ಲ ಹೊಡ್ಕೊಂಡು ಹೋಗ್ಬಿಟ್ಟಾರೆ, ನಾವೇ ಲೇಟು. ಕಾಲಲ್ಲಿ ಲಾಕ್ ಮಾಡ್ಕೊ ಹಿಂಗೆ. ಓ
ಹೆಬ್ಬುಲಿ ಹೆಬ್ಬುಲಿ ನಾನು.
ಇಲ್ಲಿದೆ ಮಜಾ ಅಲ್ಲೇ. ಓಹೋ ಗೋಸ್ಟ್ ಮೋಡು, ಬೀಸ್ಟ್ ಮೋಡು. ಪಚ್ಚಿ ಫುಲ್ಲು ರೊಚ್ಚಿಗೆ ಹೊಡಿತಾ ಇದಾರೆ. ಓ ಲವ್ಲಿ.
ಎಲ್ಲ ಇಲ್ಲೋಗಿ ನಿಂತ್ಕೊಂಡಿದ್ದಾರೆ, ಅಲ್ಲಿ ಏನು ಇಲ್ಲ ಆ್ಯಕ್ಚುಲಿ. ಬನ್ನಿ ಬನ್ನಿ, left left. Wow, what a view. ಇಲ್ಲಿ ನೋಡಿ ಗುರು, ಸಾಕಾಗಿದೆ. ಮಳೆಗಾಲದಲ್ಲಿ ಇಲ್ಲೆಲ್ಲ ನೀರು ಹೋಗ್ತಾ ಇರುತ್ತೆ. ಓಹೋ, ಯಾರೋ I N R C rally ಹೊಡಿತಿದ್ದಾರೆ ಗುರು ಇಲ್ಲಿ. ಸಾಹೇಬ್ರು ಟ್ರ್ಯಾಮ್ ಸ್ಪೀಡ್ನ ತೊಗೊಂಬರ್ತಾ ಇದ್ದಾರೆ, ನೋಡೇ ಗಾಬರಿ ಆಗಿದ್ದಾರೆ. ಯಾಕಂದರೆ ಟೆರೇನ್ ಹಂಗಿದೆ, ಆ ಕಡೆಗೆ ಯಾಕೆ ಹೋದ್ರು ಅರ್ಥ ಆಗಲಿಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಸೊ ಇದು ರಿಕವರಿ ಮೋಡು. ಇಲ್ಲಿ ರಿಕವರಿ ಕರೆಕ್ಟಾಗಿ ಆಯಿತು ಅಂದರೆ ಓಕೆ, ಇಲ್ಲಾಂದರೆ ಕಷ್ಟ. ಹೋಗ ಹೋಗ ಭರತ್. ನಮ್ಮ three ninety A D V ಬರ್ತಾ ಇದೆ. ನಮ್ಮ ಕೆ ಜಿ ಎಫ್ ಯಶ್. ಓಹೋ, ಚಕ್ಲಿ ಹಾಕಿದ್ರಲ್ಲಿ. ಸೊ ಟೈಗರ್ ಬರ್ತಾ ಇದೆ. ಟೈಗರು ಅದೇನು ಗೊತ್ತಾ, ಹಳ್ಳದಲ್ಲಿ ಕರೆಕ್ಟಾಗಿ ಬಂದರೆ ಕರೆಕ್ಟು, ಇಲ್ಲ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಭಾಳ ಕಷ್ಟ. ಹಿಂದೆ ಬಿಡಿ ಬಿಡಿ, let go back go back go back go back, no issues, go back. Recovery ಮಾಡಿ. ಹಾಂ ಹಾಂ, now start, now restart, now restart. ಅಷ್ಟೇ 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 ಅಷ್ಟೇ. Very good very good very good, super. ಎನ್ಫೀಲ್ಡ್ನೇ Himalayan ಅನ್ಕೊಂಡಿದ್ದಾನೆ. Content ಕೊಡೋ ಶಿಷ್ಯ, ಲೇ ಶಿಷ್ಯ ಪ್ಲೀಸ್ ಕಣೋ, ಕಂಟೆಂಟ್ ಕೊಡೋ ಶಿಷ್ಯ. ಕೊಡಕ್ಕಿಲ್ಲ ಅಂತಂದು ಹೋದ. ಸುಷ್ಮಾ ಎಷ್ಟು ಈಸಿಯಾಗಿ ಮಾಡ್ದಮ್ಮ ನೀನು. ಇವ್ರು ನೋಡ್ಗುರು, ಇಲ್ಲಿಂದ ಬಾ ಅಂದ್ರೆ ಅಲ್ಲೆಲ್ಲಿಂದನೋ ಬಂದ್ರು ನೋಡ್ರಿ. ಕಳ್ಳರು ಅಂದ್ರೆ ಇದಕ್ಕೆ ಅನ್ನೋದು. ಅಲ್ಲಿ ಕ್ಲಚ್ ಫುಲ್ ಬಿಟ್ಬಿಡು. ಹಾ, ವೆರಿ ಗುಡ್ ವೆರಿ ಗುಡ್, ಬಿಟ್ಟಿದ್ದಾರೆ ಆಲ್ರೆಡಿ. Throttle full.
ಏ ನೆಕ್ಸ್ಟ್ ಲೆವೆಲ್ ಮೀಟ್ರ್ ಇದೆ ಗುರು. ಹೇ, ಯಾರು ಹುಡುಗಿ ಆರು ತಿಂಗಳು ಕಲ್ತ್ಕೊಂಡು ಇಲ್ಲಿ ತನಕ ಬಂದಿದೆ ಅಂತಂದರೆ ಅದು ಗ್ರೇಟ್. ಅದು ನಮ್ಮ ಕೆ ಜಿ ಎಫ್ ಯಶು ಇವರು ಎಲ್ಲ ಫುಲ್ ರೊಚ್ಚಿಗೆದ್ದು ಹೋಗ್ತಾ ಇದಾರಪ್ಪ. ಅವು ಹತ್ತಿಸ್ಕೊಂಡು ಹೋಗ್ತಾ ಇದೀವಿ ಗುರು. ಅವಳಿ Deepavali. Oh my god, what is this happening here ಸ್ನೇಹಿತರೇ? ಸಖತ್ತಾಗಿದೆ ಗುರು ಜಾಗ ನೋಡಿ, ತ್ರೀ ಸಿಕ್ಸ್ಟಿ ವ್ಯೂ.
ಓಕೆ.
ಶಟ್ ಹೆಂಗಿದೆ ನೋಡಿ ಗುರು, ಒಂಚೂರು ಯಾಮರಿದ್ರೆ ತಡಾರ್ ದಿಮೀರ್ ಅಂತ ಆ ಕಡೆಯಿಂದ ಈ ಕಡೆಯಿಂದ ಹೋಗ್ತಾ ಇರೋದಷ್ಟೇ. Shut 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 shut. ನಾವು ಯಾಕೆ ಈ ಕಡೆ ರೈಟ್ ರೂಟ್ ತೊಗೊಂಡ್ಬಾರ್ದು ಅಂತ ಏನಂತೀರಾ?
ಇಲ್ಲೇ ತಾನೇ ಬಂದಿದ್ದು, ಈ ರೂಟಲ್ಲಿ ಬಂದಿದ್ದು.
ಯಾರು? ಹಾಂ, ಇದು ಹೊಸದಿದು.
ಏ ನಾವು ಹತ್ರ ಮುಂದೆ ಚೆನ್ನಾಗಿ.
ಇದು ಕೆಳಗಡೆ ಜೀಪ್ ಹಾಕೊಂಡಿದ್ರಲ್ಲ ಅವರು.
ಓಕೆ, ಸೊ ಸ್ನೇಹಿತರೆ, ಇವ್ರು ನೋಡಿ ಜೀಪ್ ಹತ್ತಿಸ್ಕೊಂಬರ್ತಿದ್ದಾರೆ. Super super. Okay ಸ್ನೇಹಿತರೆ, ಸೊ ಬನ್ನಿ ಇವಾಗ ಒಂದು ಟ್ಯುಟೋರಿಯಲ್ ಮಾಡೋಣ, ವಾಪಸ್ ಇಳಿಸ್ಕೊಂಡು ಹೋಗೋದು ಹೆಂಗೆ ಅಂತ. ನೋಡಿ, ಕ್ಲಚ್ ಬಿಟ್ಟಿದ್ದೀನಿ, ಬ್ರೇಕಿಂಗು ಬಟ್ ಆಗಲ್ಲ ನೋಡು, ಗಟ್ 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 ಅನ್ನುತ್ತೆ. ಸೊ ಕ್ಲಚ್ ಹಿಡ್ಕೊಂತೀನಿ ನಾನು. ಇಲ್ಲಿ ನೋಡಿ, ಬ್ರೇಕು ಬ್ರೇಕ್ ನೋಡಿಲಿ,
ಕ್ಲಚ್ ಇಟ್ಕೊಂಡು ಬ್ರೇಕು
ನೋಡು ನೋಡು ನೋಡು, ಫುಲ್ ಬ್ರೇಕು. ಕ್ಲಚ್ ಬಿಟ್ಟು ಹೋಗ್ಬೋದು. ಇಲ್ಲಿ ನೋಡಿಲಿ, ಪ್ರಶಾಂತ್ ಸರ್ ಇಟ್ಟು ಬಾರಿಸ್ಕೊಂಡು ಹೋಗ್ತಿದ್ದಾರೆ. ಸೊ ಚೇತನ್ ಅವ್ರು ಹೋಗ್ತಾ ಇದ್ದಾರೆ. ಬ್ರೋ ಬ್ರೇಕಿಂಗು, ಬ್ರೇಕು ಎರಡು ಬ್ರೇಕ್ ಇಟ್ಕೊಂಡೇ ಹೋಗಿ, ತೊಂದರೆ ಇಲ್ಲ, ನಿಧಾನಕ್ಕೆ ಹೋಗಿ ನೀವು. ಎರಡು ಬ್ರೇಕು, ಲೆಫ್ಟ್ ಸೈಡ್ ಕಾಲು ಆರಾಮಾಗಿ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮಗೊಂದು ಮೂಮೆಂಟ್ ಸಿಕ್ಕಿದ್ಮೇಲೆ ಆರಾಮಾಗಿ ಹೋಗಿ ಅಷ್ಟೇ. ಹಾಂ ಅಷ್ಟೇ. ಬ್ರೇಕ್ ಬ್ರೇಕ್ ಇಟ್ಕೊಳ್ಳಿ, ಬ್ರೇಕ್ ಇಟ್ಕೊಳ್ಳಿ ನಿಧಾನಕ್ಕೆ. ಹಾಂ ಇದೇ ಇದೇ ಸ್ಪೀಡಲ್ಲೇ ಇಳಿಸ್ಬೇಕು. ಹಾಂ ಅದೇ ಅದೇ ಅದೇ, ನಿಧಾನ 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 ನಿಧಾನ. ಹಾಂ ನಿಧಾನ ನಿಧಾನ, ಬ್ರೇಕು ಬ್ರೇಕು. ಹಾಂ ಅಷ್ಟೇ ಅಷ್ಟೇ. ರೈಟಿಗೆ ಬನ್ನಿ, ಕಾನ್ಫಿಡೆನ್ಸ್ ಜಾಸ್ತಿ ಬರುತ್ತೆ. ರೈಟಿಗೆ ಬನ್ನಿ ಬ್ರೋ, ಬನ್ನಿ ಬನ್ನಿ. ಹಾಂ ಅಷ್ಟೇ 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 ಅಷ್ಟೇ. ಆರಾಮಾಗಿ ಆರಾಮಾಗಿ. ಅಲ್ಲಿ ನಿಧಾನಕ್ಕೆ ಹೋಗಿ, ಇಲ್ಲಿಂದ ತುಂಬ ನಿಧಾನಕ್ಕೆ ಹೋಗಿ. Dead slow dead slow dead slow, ಆರಾಮಾಗಿ ಆರಾಮಾಗಿ. ಎಸ್ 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 ಎಸ್. ಈ ಕಡೆ ಸ್ವಲ್ಪ ಲೆಫ್ಟಿಗೆ ಬನ್ನಿ. ಹಾಂ ಅಲ್ಲಿ ಪ್ರಶಾಂತ್ ಸರ್ ಹತ್ರ ಹೋಗಿ ನಿಲ್ಲಿಸಿ, ಅಲ್ಲಿ ಕೈ ತೋರಿಸ್ತೀರಲ್ಲ ಅಲ್ಲಿ ಹೋಗಿ ನಿಲ್ಲಿಸಿ ಅಷ್ಟೇ. Good good good. First time ಪಾಪ ಟೈಗರು ಬರ್ತಾ ಇದೆ. Super super. ಹಾಂ brake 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 ಇರಲಿ. ಹಾಂ ನಿಧಾನ ನಿಧಾನ, ಬ್ರೇಕ್ ಹಂಗೆ ಇರಲಿ. Very good. ನಾ ಬರ್ತಾ ಇದ್ದೀನಿ, ಹಿಂದೆನೇ ಇದ್ದೀನಿ.
I got the hang, don't worry.
ಹಾಂ
I am comfortable, ಏನ್ ಭಯ ಇಲ್ಲ,
ಗೊತ್ತಾಯ್ತಲ್ಲ ಅಷ್ಟೇ ಜೀವನ. ಏನಿದೆ ಜೀವನದಲ್ಲಿ?
ಏನೂ ಇಲ್ಲ.
ಏನೇನು ಇಲ್ಲ ಜೀವನದಲ್ಲಿ. ಗೊತ್ತಾಯ್ತಾ ಟೆಕ್ನಿಕ್ಕು? ಇದೇ ಟೆಕ್ನಿಕ್ ನೀನು ನಿನ್ನೆ ಯೂಸ್ ಮಾಡಿದಿದ್ರೆ ನನಗೆ ಕಂಟೆಂಟ್ ಸಿಕ್ಕಿರಲ್ಲ, ನನಗೆ ಕಂಟೆಂಟ್ ಸಿಗ್ತಾ ಇದ್ದಿಲ್ಲಲ್ಲ. Good good, clap for Sushma. ಸೀದಾ ಬಂದೆ ಅಲ್ಲಿಂದ ದೂರ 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 ಅಂತ ಬಂದು ಇಲ್ಲಿ ಹಂಪಿದೆಯಲ್ಲ ಅಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿತು. ಇಲ್ಲಿಂದ ಬ್ರೇಕ್ ಹಾಕೊಂಡು ಬಂದೆ, ಇಲ್ಲಿ ಬಂದು ತಗ್ಲಾಕೊಂಡಿದ್ದೀನಿ. ಏನಂತೀರಾ? ಪಟ್ಲ ಬೆಟ್ಟದಲ್ಲಿ ಈ ಥರ ಸೀನ್ಸ್ ಆಗ್ತಾ ಇರುತ್ತೆ. ಇವಾಗ ನಾನು ಏನು ತಿಪ್ಪರ್ಲಾಗ ಹಾಕೊಂಡು ಹಿಂದ್ಗಡೆ ಎಳಿಯೋಕ್ಕೆ ಹತ್ತು ಜನ ಬೇಕು. ಸೊ ಹಿಂಗೆ ಹೊಡ್ಕೊಂಡು ಹೋಗ್ಬೇಕು, ನಂಗೆ ಬೇರೆ ವಿಧಿನೇ ಇಲ್ಲ.
ಯಾಕೆ
ಹೋಯ್ತು,
ಎಳಿಬೇಕಾ?
ಹತ್ತು ಜನ ಬೇಕು ಎಳಿಯೋಕ್ಕೆ.
ಇಲ್ಲ ಹಂಗೆ ಹೊಡೀರಿ,
ಈಗ ಹಂಗೆ ಎತ್ಕೊಂಬರ್ಬೇಕೀಗ.
ಹಂಗೆ ಹೊಡೆದ್ಬಿಡಿ, ಎತ್ತದೇನು ಬೇಡ.
What are you trying?
ಗಾಡಿ ಬ್ರೇಕ್ ಹೊಡೆದೆ ಅಲ್ಲಿ ಹಂಪಲ್ಲಿ ಬ್ಯಾಲೆನ್ಸ್ ಸಿಕ್ಕಿಲ್ಲ, ಸೀದಾ ಇಲ್ಲಿ ಬಂದು ಹಾಕೊಂಡೆ.
ಏನಾಗಿಲ್ಲ ತಾನೆ?
ಏನಿಲ್ಲ, ಹಂಗೆ ಸುಮ್ಮನೆ ಹಂಗೆ ಬರ್ತಾ ಇದ್ದೀನಿ ಈಗ.
ಕಲ್ ಬೇರೆ ಇಟ್ಟಿರೋದು ಒಂದು ಸ್ಟ್ಯಾಂಡ್.
ಸೊ ಸ್ನೇಹಿತರೆ, ಬೇರೆ ವಿಧಿ ಇಲ್ಲ, ಇವಾಗ ಇಲ್ಲಿಂದನೇ ಇಳಿಸ್ಕೊಂಡು ಹೋಗ್ಬೇಕು. ಜೈ ಮಕ್ಕಳಮ್ಮ. ಅಯ್ಯಯ್ಯಪ್ಪ, ಅಯ್ಯಯ್ಯೋ ದೇವ್ರೆ. ಓ ನಮ್ಮಲ್ಲಿ ಯಾರೋ ಬಿದ್ರಲ್ಲಪ್ಪ, ಯಾರದು? ಓ ಸುಷ್ಮಾ. ದೇವ್ರದಿಂದ ಏನೂ ಆಗ್ದಿಲ್ದಂಗೆ ಇದ್ರೆ ಸಾಕಪ್ಪ. ಹಾಂ ಬಿದ್ದೇನಮ್ಮ? ಬೀಳು,
ಅದೇ ಇವಾಗ ನೀವು ಹೋಗಿ, ನಾನು ಬೀಳ್ತೀನಿ.
ಎಲ್ಲಿ ಬಿದ್ದಿದ್ರು ಹಂಗೆ ಇರ್ಬೇಕು.
ಬಿದ್ದೋಗು ಕರೆಕ್ಟಾಗೆ, ತಲೆ ಎಲ್ಲ ಹಿಂದ್ಗಡೆ ಕೊಡು. ಅಯ್ಯೋ ಓ ಹೆಣ್ಮಗು ಹೆಣ್ಮಗು.
ಏ ಆಗಲ್ಲ ಆಗಲ್ಲ.
ಅಲ್ಲ, ಟ್ರೈ ಮಾಡಿ, ನಾವು ಹೆಲ್ಪ್ ಮಾಡ್ತೀವಿ.
ಬ್ರೇಕ್ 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 ಇಲ್ಲ ಇಲ್ಲ ಮೇಡಮ್, ಇಲ್ಲಿಕ್ಕೆ ಕೈ ಇಲ್ಲಿಕ್ಕೆ.
ಅವ್ರು ಹೇಳ್ತಾರೆ, ಆರ್ ಜೆ ಹೇಳ್ತಾರೆ ಕೇಳಿ.
ಅಲ್ಲಲ್ಲ, ಹ್ಯಾಂಡಲ್ ಬಾರ್ ಹ್ಯಾಂಡಲ್ ಬಾರು.
ಒಬ್ರು ಒಬ್ರು ಕೊಡಿ.
ಹ್ಯಾಂಡ್ಲಿಗೆ ಕೈ ಹಾಕಿ ಅಲ್ಲ
ಅಷ್ಟೇ ಅಷ್ಟೇ, ಸಬಾಷ್. ಆ ಜಾಗ ಬಿಡಿ, ಜೀಪ್ ಬರ್ತಾ ಇದೆ.
ಆಫ್ ರೋಡ್ ಬೈಕ್ಗಳು ನೋಡಿ ಫುಲ್ ಖುಷಿ ಆಗ್ಬಿಟ್ರು ಟೂರಿಸ್ಟು. ಆಫ್ ಮಾಡು, ಆಫ್ ಮಾಡು, ಇಗ್ನಿಷನ್ ಆಫ್ ಮಾಡು ಮಗ. ಅದು ಗ್ಲೌಸು. ಹ್ಞೂ ಅವ್ನು ಹಿಡ್ಕೊ, ಅವ್ನು ಹಿಡ್ಕೊ, ಹೋಗಿ ಅವ್ನು ಹಿಡ್ಕೊ. ಹೆಂಗ್ ಬೀಳ್ತೀರ ಅಂತಂದ್ರೆ, ಅಯ್ಯೋ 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 ಅಯ್ಯೋ, ನಂದು ಅಲ್ಲ ನಮ್ಮ ಅಪ್ಪಂದು ಅಲ್ಲ ಗಾಡಿ ಅಂತ ಬಿಟ್ಬಿಡ್ತೀರಾ ಈಗ, ಆಯ್ತಾ? ಹೆಂಗ್ ಎತ್ತೀರಾ? ನಿಮ್ ಕೈಲಿ ಶಕ್ತಿ ಇದ್ರೆ ನೀವು ಹೆಂಗೆ ಎತ್ಬೋದು, ಇಲ್ಲ.
ಅಂತಂದ್ರೆ ಆದಷ್ಟು ಹ್ಯಾಂಡಲ್ ಬಾರು ನಿಮ್ಮ ಕಡೆಗೆ, ಹ್ಯಾಂಡಲ್ ಬಾರ್ ಈ ಕಡೆಗೆ ಎಳ್ಕೊಳ್ರಿ, ನಿಮ್ಮ ಕಡೆಗೆ ಈ ಕಡೆಗೆ ಎತ್ಕೊಳ್ರಿ ಈ ಥರ ಅಷ್ಟೇ. ಗಾಡಿ ಗೇರಲ್ಲಿ ಇರಬೇಕು. ಓಕೆ, ನಾನು ನ್ಯೂಟ್ರಲಲ್ಲಿ ಇಟ್ಟಿದ್ದೀನಿ. ಸೊ ಗೇರಲ್ಲಿ ಇರಬೇಕು, ಗೇರಲ್ಲಿ ಇಟ್ಟಿದ್ದೀನಿ ನಾನು. ಸೊ ಗಾಡಿ ಎದ್ದೊಳುತ್ತೆ. ಅದಾದ್ಮೇಲೆ ರಿಕವರಿ ಹೆಂಗೆ ಮಾಡಬೇಕು ಅಂದರೆ, ನಾನು ಹೇಳಿದ್ದ ಅವನಿಗೆ ಗಾಡಿನ ತೊಡೆ ಮೇಲೆ ಹಿಂಗೆ ಹಾಕೋ, ಕೆಳ್ಕೊಂಡು ಹೋಗಿ ಹಿಂಗೆ. ನೋಡ್ರಾ, ನೋಡ್ತಾ ಇದ್ದೀರಾ? ಅಷ್ಟೇ, ಕೆರಳ್ಕೊಳ್ರಿ ಗಾಡಿ ನಿಮ್ಮ ಮೇಲೆ ಈ ಕಡೆಗೆ ಬೀಳ್ಕೊಳ್ರಿ ಲೆಫ್ಟಿಗೆ ಈ ಥರ. This is how you can recover ಅಷ್ಟೇ. ಓಕೆ, ಬನ್ನಿ.
ಅಣ್ಣ, ನಾವು ನಿಮ್ಮ ಅಭಿಮಾನಿ ಅಣ್ಣ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಓಹೋ, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಆಫ್ ಮಾಡಿ.
ಮೇಲ್ಗಡೆದೇನಾ?
ಇನ್ನೊಂದು.
ಸೊ ನಾವಿವಾಗ ವಾಪಸ್ಸು ರೆಸಾರ್ಟಿಗೆ ಬಂದಿದ್ದೀವಿ. ಸೊ ಒಳ್ಳೆ ಊಟ ಇದೆ, ಅಕ್ಕಿ ರೊಟ್ಟಿ, ಒಳ್ಳೆ chicken curry, pulao, chicken pulao, veg pulao, ಏನಂತೀರ, ತುಂಬ ಹಲವಾರು ವಿಧದ ಅಡುಗೆಗಳಿದೆ. ಇಲ್ಲಿ ನೋಡಿ ಪಾಯಸ ಕೂಡ ಕೊಟ್ಟಿದ್ದಾರೆ. ಸೊ ಅಷ್ಟೇ ಸ್ನೇಹಿತರೆ, ಅಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ಸಂಚಿಕೆಯೊಂದಿಗೆ ಸಿಗೋಣ. So stay tune, good bye, see you until next time.